ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಫಸ್ಟ್ ನೋಡಿ, ನಾನು ಬೆಳಗ್ಗೆ ಫ್ರೆಶ್ ಆಗಿ ಬಂದಿರುವಂತಹ ಹಾಲನ್ನು ಈಗ ಕಾಯೋದಕ್ಕೆ ಅಂತ ಇಟ್ಕೊಳ್ತಾ ಇದ್ದೀನಿ. ಹಾಲು ಮತ್ತು ಬೆಲ್ಲ ಎರಡೂ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಎರಡನ್ನೂ ನಾವು ಸಪ್ರೇಟಾಗಿ ಉಪಯೋಗಿಸೋದ್ರಿಂದನೂ ಕೂಡ ಬೇರೆ ಬೇರೆ ರೀತಿ ಲಾಭಗಳಿವೆ. ಹಾಗಂತ ಎರಡನ್ನೂ ನಾವು ಅತಿಯಾಗಿ ಉಪಯೋಗಿಸ್ಬಾರ್ದು. ಯಾವುದಕ್ಕೂ ನಿಮಗೆ ಗೊತ್ತೇ ಇದೆ ಅಲ್ವಾ, ಅತಿ ಆದರೆ ಅಮೃತವು ವಿಷ ಹೇಳೋದು ಎಲ್ಲರಿಗೂ ತಿಳಿದೇ ಇದೆ. ಹಾಗೆ ಈ ರೀತಿ ಹಾಲನ್ನು ಕಾಯಿಸ್ಕೊಂಡು ಅದನ್ನು ತಣ್ಣಗಾಗೋದಕ್ಕೆ ಅಂತ ಇಟ್ಕೊಳ್ಳಿ. ಆಮೇಲೆ ನೋಡಿ, ಒಂದು ಗ್ಲಾಸ್ ಆಗುವಷ್ಟು ನಾನು ಈ ರೀತಿ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಆ ಹಾಲನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಮೆಜರ್ಮೆಂಟ್ಗೋಸ್ಕರ ನಾನು ಒಂದು ಕಪ್ ಹಾಲನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಅದಕ್ಕೇ ಈಗ ನಾನು ಅರ್ಧ ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಬರೇ ಹಾಲಲ್ಲಿ ಕೂಡ ನೀವು ಮಾಡ್ಕೊಳ್ಬೋದು. ಮೊದಲನೇ ಟಿಪ್ ಏನಂದರೆ, ಹಾಲು ಮತ್ತು ಬೆಲ್ಲ ಎರಡನ್ನೂ ಸೇರಿಸಿ ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿ ಇಮ್ಯುನಿಟಿ ಪವರ್ ಅಂದರೆ ರೋಗ ನಿರೋಧಕ ಶಕ್ತಿ ತನ್ನಿಂತಾನೇ ಹೆಚ್ಚಾಗುತ್ತೆ ಫ್ರೆಂಡ್ಸ್. ಹಾಗೆ ಎರಡನೇ ಟಿಪ್ ಏನಂದರೆ, ನಾವು ಇರೋದಕ್ಕಿಂತ ಯಂಗಾಗಿ ಕಾಣೋದಕ್ಕೆ ಮತ್ತು ಇದು ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು ಬೆಲ್ಲದಲ್ಲಿ ಬೇರೆ ಬೇರೆ ರೀತಿ ಬೆಲ್ಲಗಳು, ಪುಡಿ ಬೆಲ್ಲ, ಈ ರೀತಿ ಜೋನಿ ಬೆಲ್ಲ ಮತ್ತು ಅಚ್ಚು ಬೆಲ್ಲ ಅಂತೆಲ್ಲ ಇರುತ್ತೆ. ಯಾವ ಬೆಲ್ಲನಾದರೂ ನೀವು ಯೂಸ್ ಮಾಡ್ಬೋದು. ಸಿಕ್ಕಿದ್ರೆ ಈ ರೀತಿ ಜೋನಿ ಬೆಲ್ಲ ತುಂಬ ಒಳ್ಳೆಯದು. ಮತ್ತು ಈ ರೀತಿ ಹಾಲು ಬೆಲ್ಲ ಮಿಶ್ರಣವನ್ನು ಕುಡಿಯೋದ್ರಿಂದ ನಮ್ಮ ಸ್ಕಿನ್ಗೆ ಒಂದು ರೀತಿ ಒಳ್ಳೆ ಗ್ಲೋ ಬರುತ್ತೆ, ಒಳ್ಳೆ ಸ್ಕಿನ್ನೆಲ್ಲ ಸಾಫ್ಟಾಗಿ ಚೆನ್ನಾಗಿ ಕಾಣುತ್ತೆ. ಈಗ ನೋಡಿ, ಇದಿಷ್ಟಕ್ಕೆ ನಾನು ಒಂದು ಚಮಚ ಆಗುವಷ್ಟು ಫುಲ್ಲು ಒಂದು ಚಮಚ ತೊಗೊಂಡಿದ್ದೀನಿ. ನಿಮಗೆ ಸಿಹಿ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಕೂಡ ನೀವು ಹಾಕ್ಕೊಳ್ಬೋದು. ಇದು ಕುಡಿಯೋದಕ್ಕೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಅದರಲ್ಲೂ ಈ ಸಮ್ಮರ್ನಲ್ಲಂತೂ ನಮ್ಮ ದೇಹವನ್ನು ತಂಪಾಗಿ ಇಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಈಗ ನೋಡಿ, ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಮೂರನೇ ಟಿಪ್ ಏನಂದರೆ, ಇದು ರಕ್ತ ಶುದ್ಧಿ ಆಗೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಕೆಲವೊಬ್ಬರಿಗೆ ಹಿಮೋಗ್ಲೋಬಿನ್ ಕಡಿಮೆ ಇರುತ್ತೆ ಅಲ್ವಾ, ಅಂಥವರು ಕೂಡ ಇದನ್ನು ಕುಡಿಬೋದು. ನಮ್ಮ ಅಜ್ಜಿಯವರೆಲ್ಲ ಬೇಸಿಗೆಗಾಲದಲ್ಲಂತೂ ಒಂದು ಸ್ವಲ್ಪ ಸೆಕೆ ಆಯಿತು ಅಥವಾ ಬಾಡಿ ಏನೋ ಹೀಟ್ ಆಗಿರೋ ಥರ ಆಯಿತು ಅಂದ ತಕ್ಷಣ ಈ ರೀತಿ ಹಾಲು ಬೆಲ್ಲನ ಮಾಡಿಕೊಂಡು ಕುಡಿತಾ ಇದ್ರು. ಮತ್ತು ಈ ಹಾಲು ಬೆಲ್ಲದ ಮಿಶ್ರಣದ ಇನ್ನೊಂದು ಉಪಯೋಗ ಏನಂತಂದರೆ, ಲೇಡೀಸ್ಗೆ ಪೀರಿಯಡ್ಸ್ ಟೈಮ್ನಲ್ಲಿ ನೋಡಿ ಹೊಟ್ಟೆ ನೋವು ಬರುತ್ತೆ, ಕಾಲು ಜಗತ್ತ ಬರುತ್ತೆ ಅಲ್ವಾ, ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೂಡ ಇದು ತುಂಬಾ ಹೆಲ್ಪ್ ಆಗುತ್ತೆ. ನೀವು ಪೀರಿಯಡ್ಸ್ ಹತ್ರ ಬರ್ತಾ ಇದೆ ಹೇಳೋಕ್ಕಿಂತ ಒಂದು ವಾರದ ಮುಂಚೆಯಿಂದನೇ ನೀವು ಈ ರೀತಿ ಹಾಲು ಬೆಲ್ಲದ ಮಿಶ್ರಣವನ್ನು ಕುಡಿತಾ ಬರೋದ್ರಿಂದ ನಿಮಗೆ ಆ ಟೈಮ್ನಲ್ಲಿ ಬರುವಂಥ ಹೊಟ್ಟೆ ನೋವು ಕಡಿಮೆ ಆಗುತ್ತೆ. ಹಾಗೆ ನೋಡಿ, ನಾನು ಒಂದು ಸ್ವಲ್ಪ ಇದಕ್ಕೆ ಏಲಕ್ಕಿ ಪುಡಿನ ಹಾಕ್ಕೊಂಡಿದ್ದೀನಿ. ಇದು ಬಾಯಿ ರುಚಿಗೆ ಅಂತ ಹಾಕ್ಕೊಂಡಿರೋದು. ಬರೇ ಹಾಲು ಬೆಲ್ಲನ ನೀವು ಕುಡಿಬೋದು. ಕೆಲವೊಂದು ದಿನ ಸ್ವಲ್ಪ ಡಿಫ್ರೆಂಟಾಗಿ ಇದರಲ್ಲೇ ಚೇಂಜ್ ಮಾಡ್ಕೊಂಡು ಕುಡಿಯೋಣ ಅಂತಾದರೆ ಒಂದು ಸ್ವಲ್ಪ ನೀವು ಏಲಕ್ಕಿ ಪುಡಿನ ಸೇರಿಸ್ಕೊಳ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಐಸ್ ಕ್ಯೂಬ್ ಹಾಕ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ, ಇದೇನು ನೆಸೆಸಿಟಿ ಇಲ್ಲ.
ಬಟ್ ಕೆಲವೊಂದು ದಿನ ಸ್ವಲ್ಪ ಡಿಫ್ರೆಂಟಾಗಿ ಕುಡಿಯೋಣ ಅಂತಾದರೆ ಐಸ್ ಕ್ಯೂಬನ್ನು ಸೇರಿಸ್ಕೊಳ್ಬೋದು. ಮತ್ತು ಯಾರಿಗೆಲ್ಲ ನಿದ್ರೆ ಪ್ರಾಬ್ಲಮ್ ಇದೆ, ರಾತ್ರಿ ನಿದ್ರೆ ಬರಲ್ಲ ಅಂಥವ್ರು ಕೂಡ ರಾತ್ರಿ ನೀವು ಇದನ್ನು ಸೇರಿಸ್ಕೊಂಡು ಹಾಲು ಬೆಲ್ಲ ಸೇರಿಸ್ಕೊಂಡು ಕುಡ್ಕೊಂಡು ಮಲ್ಕೊಂಡ್ರೆ ತುಂಬ ಚೆನ್ನಾಗಿ ನಿದ್ರೆ ಬರುತ್ತೆ. ಖಂಡಿತ ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ. ಹಾಗೆ ಮೇಲ್ಗಡೆಯಿಂದ ಒಂದು ಸ್ವಲ್ಪ ನಾನು ಏಲಕ್ಕಿ ಪುಡಿನ ಉದುರಿಸ್ಕೊಂಡಿದ್ದೀನಿ ನೋಡಿ. ಹಾಲು ಬೆಲ್ಲ ಎಷ್ಟೊಂದು ರೀತಿಯಲ್ಲಿ ನಮಗೆ ಉಪಯೋಗಗಳಿವೆ. ನಮ್ಮ ಮಸಲ್ಸ್ ಎಲ್ಲ ಸ್ಟ್ರಾಂಗ್ ಆಗೋದಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಮಸಲ್ಸ್ ಕ್ಯಾಚ್ ಆಗುತ್ತೆ ತುಂಬ ಜನರಿಗೆ ಅಲ್ವಾ, ಅಂಥವ್ರು ಇದನ್ನು ಪದೇ ಪದೇ ಅಂದರೆ ಪ್ರತಿದಿನ ಮಾಡ್ಕೊಂಡು ಕುಡಿಯೋದ್ರಿಂದ ಅವರ ಮಾಂಸಖಂಡಗಳು ಕೂಡ ಸ್ಟ್ರಾಂಗ್ ಆಗ್ತವೆ. ಖಂಡಿತ ನೀವು ಇದನ್ನು ಟ್ರೈ ಮಾಡಿ. ಮತ್ತು ನಿಮಗೇನಾದರೂ ಕೆಲವೊಂದು ಡೌಟ್ಗಳಿದ್ದರೆ ನಿಮ್ಮ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ, ಅವ್ರ ಹತ್ರ ಕೂಡ ಕೇಳಿಕೊಂಡು ನೀವು ಇದನ್ನು ಕುಡಿಬೋದು. ಮತ್ತು ನೀವು ಇದನ್ನು ಕುಡಿಯೋದಾದರೆ ಬೆಳಗಿನ ಟೈಮ್ನಲ್ಲಿ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಬೇಕಾದ್ರೂ ಕುಡಿಬೋದು, ಡೈಲಿ ಬೇಕಾದ್ರೂ ಕುಡಿಬೋದು. ಯಾವುದಕ್ಕೂ ಲಿಮಿಟನ್ನು ಮೀರಬಾರ್ದು. ಮತ್ತು ನೀವು ಇದನ್ನು ಅಲ್ಟರ್ನೇಟಿವ್ ಡೇಸ್ ಕೂಡ ತೊಗೊಳ್ಬೋದು. ಸೊ ನಿಮಗೆ ಡಯಾಬಿಟೀಸ್ ಇದೆ ಅಂತಾದರೆ ನಿಮ್ಮ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ತೊಗೊಳ್ಬೋದು, ಓಕೆನಾ. ಹಾಗೆ ಇವತ್ತಿನ ಈ ಹಾಲು ಬೆಲ್ಲದ ಮಿಶ್ರಣ ಎಷ್ಟೆಲ್ಲ ಯೂಸ್ಗಳಿವೆ ಹೇಳೋದನ್ನು ನೋಡ್ಕೊಂಡು ಬಂದ್ರಿ ಅಲ್ವಾ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.